Mummy Daddy Fashions. Exclusive readymade dresses, kids wear, ladies wear and sarees showroom. Address SNT Complex, Mini Talkies, Sat Kacheri Road, Raichur.
ಪಟ್ಟಣದಲ್ಲಿ ಕಳ್ಳರ ಹಾವಳಿ ಮಿತಿಮೀರಿದ್ದು, ಬೈಕ್, ಮೊಬೈಲ್ ನಂತರ ಈಗ ಮಹಿಳೆಯರ ಕತ್ತಲ್ಲಿರುವ ಸರಗಳನ್ನು ಹಾಡಹಗಲೇ ಬೈಕ್ಗಳಲ್ಲಿ ಬರುವ ಕಳ್ಳರು ಕಿತ್ತುಕೊಂಡು ಪರಾರಿಯಾಗುತ್ತಿರುವುದು ಜನರನ್ನು ಭಯಭೀತಗೊಳಿಸಿದೆ. ಸೋಮವಾರ ಪಟ್ಟಣದ ಜನನಿಬಿಡ ಸ್ಥಳಗಳಲ್ಲಿ ಒಂದಾಗಿರುವ ಈಶ್ವರ ದೇವಸ್ಥಾನದ ಹತ್ತಿರ ಮಹಿಳೆ ಧರಿಸಿದ ಸರವನ್ನು ಸರಗಳ್ಳ ಬೈಕ್ನಲ್ಲಿ ಬಂದು ಕಿತ್ತುಕೊಂಡು ಪರಾರಿಯಾಗುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಸಾಮಾಜಿಕ ಜಾಲತಾಣಗಳ ಮೂಲಕ ತಾಲೂಕಿನಾದ್ಯಂತ ಭಾರಿ ವೈರಲ್ ಆಗಿದ್ದು, ಮಹಿಳೆಯರು ಹಗಲಿನಲ್ಲಿ ಪಟ್ಟಣದಲ್ಲಿ ಓಡಾಡುವುದಕ್ಕೆ ಭಯಪಡುತ್ತಿದ್ದಾರೆ.
ಇಲ್ಲ, ಬಂದ ಸ್ವಲ್ಪ ಅಲ್ಲಿ ಬಂದು.
ಅರಿವೆಲ್ಲ ಈಗ ಮನುಷ್ಯರು ಇರ್ತಿದ್ರೆ ಸಾಧ್ಯ ಆಗಲ್ಲ ಆಂಟಿ.
ಕೆಳಗೆ ಮಾಡೋಣ ಬರೇ ಕೆಳಗೆ ಕೆಳಗೆ.
ಮನುಷ್ಯರು ಇಲ್ಲಲ್ಲ, ಇಲ್ಲಿ ಬರ್ತಾ ಇದ್ರು.
ಹಾಂ, ಇಲ್ಲ ಇಲ್ಲ, ಮ್ಯಾಗ ಹೋಗು ಸ್ವಲ್ಪ.
ಹಾಂ, ಅದಕ್ಕಾಗ ಆಗ ಸೈಡಿಗೆ ಓಡಿಸಿ ಈಗ ಹೋದರಿ ತಗೊಂಡು.
ಹಾಂ, ಇನ್ನೂ ಸ್ವಲ್ಪ ಮ್ಯಾಗ ಹೋಗು. ಹಾಂ ಹಾಂ, ಹೋದ. ಹೋದ ಹೋದ, ಅಲ್ಲಿ ಹೊಂಟ್ನಲ್ಲ.